Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇದು ಏನಂತ ನೋಡ್ತಾ ಇದ್ದೀರಾ? ಇದು ಪುಂಡಿ ಪಲ್ಯ ಅಂತ ಹೇಳ್ತೇವೆ. ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ ಇದನ್ನು, ಅಥವಾ ಮಹಾರಾಷ್ಟ್ರದಲ್ಲಿ ಕೂಡ ಮಾಡ್ತಾರೆ. ಇದಕ್ಕೆ ಅಂಬಡೆ ಸಬ್ಜಿ ಅಂತ ಹೇಳ್ತಾರೆ ಅವರು, ಅಂಬಡಿಕಿ ಸಬ್ಜಿ ಅಂತಾರೆ. ನಾವು ಕನ್ನಡದಲ್ಲಿ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಪುಂಡಿ ಪಲ್ಯ ಅಂತ ಹೇಳ್ತೇವೆ. ಇದನ್ನು ಎಲೆ ಎಲೆಯಾಗಿ ಈ ಥರ ಬಿಡಿಸ್ಕೊಂಡು ನೀಟಾಗಿ ಜಾಡಿಸ್ಕೊಂಡು ಅದನ್ನು ಈ ಥರ ಬಿಸಿ ನೀರಿಗೆ ಹಾಕಬೇಕು. ಬಿಸಿ ನೀರಿಗೆ ಹಾಕಿದ ತಕ್ಷಣ ಅದು ಮೆತ್ತಗಾಗುತ್ತೆ. ಆ ಥರ ಹಾಕಿ ಕುದಿಸ್ಕೊಳ್ಬೇಕು. ಯಾವ ರೀತಿ ಕುದಿಸ್ಕೊಳ್ಬೇಕಂದ್ರೆ, ಇದು ಒಂದು ಎಲೆಯನ್ನು ತಗೊಂಡು ಕೈಯಲ್ಲಿ ಈ ಥರ ನಾವು ಅದನ್ನು ಸ್ಮ್ಯಾಶ್ ಮಾಡಿದಾಗ ಫುಲ್ ಅದು ಸ್ಮ್ಯಾಶ್ ಆಗಬೇಕು. ಆ ಥರ ನೋಡಿ, ಈ ಥರ ಆಗಿರಬೇಕು. ಅಂದರೆ ಅದು ಕುದ್ದಿದೆ ಅಂತ ಅರ್ಥ. ಈ ಥರ ಕುದ್ದಾದಮೇಲೆ ಅದನ್ನು ನೀರೆಲ್ಲ ಬಸಿದು ತಕ್ಕೊಳ್ಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಇದನ್ನು ತುಂಬ ಜನ ನೀವು ಪುಂಡಿ ಪಲ್ಯ ಹೇಗೆ ಮಾಡ್ತೀರಿ ಹೇಗೆ ಮಾಡ್ತೀರಿ ಅಂತ ಕೇಳ್ತಾಯಿದ್ರು. ಇದನ್ನು ಬಿಳಿ ಬಿಳಿ ಜೋಳದ ರೊಟ್ಟಿ ಅಂತ ಹೇಳ್ತೇವಲ್ಲ, ಜೋಳದ ರೊಟ್ಟಿ ಒಟ್ಟಿಗೆ ಬಿಸಿ ಬಿಸಿ ರೊಟ್ಟಿ ಒಟ್ಟಿಗೆ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ ನೋಡಿ. ನೀರೆಲ್ಲ ಬಸ್ದಾದ್ಮೇಲೆ ಈ ಚಮಚೆಯಿಂದ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಫುಲ್ಲಾಗಿ. ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ಸಣ್ಣ ರವೆ ಹಾಕಿದ್ದೀನಿ, ಬಾಂಬೆ ರವೆ ಅಂತ ಹೇಳ್ತೇವೆ ಅಲ್ವ, ಅದನ್ನು ಹಾಕಿದ್ದೀನಿ. ಅಥವಾ ಅಕ್ಕಿ ರವೆ ಇದ್ದರೆ ಅಕ್ಕಿ ರವೆ ಹಾಕ್ಬೋದು, ಇಲ್ಲ ಗೋಧಿ ರವೆ ಇದ್ದರೆ ಗೋಧಿ ರವೆ ಕೂಡ ಹಾಕ್ಬೋದು. ಇಲ್ಲ ಅಂದರೆ ನಾವು ಮಾಡಿಟ್ಟಂತಹ ಅನ್ನವನ್ನು ಅಥವಾ ವೈಟ್ ರೈಸ್ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಹಾಕ್ಬೋದು. ಅದನ್ನು ಕೂಡ ಹಾಕಿ ನಾನು ತುಂಬ ಸಲ ಮಾಡಿದ್ದೀನಿ, ಮಾಡ್ಬೋದು. ಈ ಥರ ರವೆ ಹಾಕಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಹಿಂಗೆ ಹಾಕಬೇಕು, ಇದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಹಳದಿ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ ಇದನ್ನು ಹಾಕಿ ಮತ್ತೆ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದು ಗ್ಯಾಸ್ ಸ್ಟೋವ್ ಮೇಲೆ ಇಡಬೇಕು. ಈಗ ಅದು ನಾನು ರವೆ ಹಾಕಿದ್ದೀನಲ್ವ, ಅದು ಸ್ವಲ್ಪ ಬೇಯಬೇಕು, ಕುದಿಬೇಕು. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಈ ಥರ ಸ್ವಲ್ಪ ನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ ಸ್ಲೋ ಫ್ಲೇಮಲ್ಲಿ ಕುದಿಲಿಕ್ಕೆ ಇಟ್ಬಿಡಬೇಕು. ಇದು ಅಷ್ಟು ಕುದಿಯುವರೆಗೂ ನಾವು ಈ ಥರ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಅಂದರೆ ಹಸಿ ಶೇಂಗಾ ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ಆಮೇಲೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೀನಿ. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರ ನೋಡಿಕೊಂಡು ಸ್ವಲ್ಪ ಖಾರ ಆದರೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡು ಈ ಥರ ಮುರಿದು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಡೈರೆಕ್ಟಾಗಿ ಸುಲಿದು ಅದಕ್ಕೇ ಹಾಕಿ ಹಾಗೆ ಕುದಿಸ್ಕೊಳ್ಬೋದು. ಇಲ್ಲಾಂದರೆ ನಾವು ಈ ಥರ ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು, ಅಂದರೆ ಚೆನ್ನಾಗಿರುತ್ತೆ ಅದು. ಆ ಥರ ತರಿ ತರಿ ರುಬ್ಕೊಂಡಾದಮೇಲೆ ನಾವು ಕುದೀಲಿಕ್ಕೆ ಇಟ್ಟಿರ್ತೀವಲ್ಲ, ಅದಕ್ಕೇ ಇದನ್ನು ಹಾಕಬೇಕು. ಹಾಗೇ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಲಿಕ್ಕಿಲ್ಲ, ಡೈರೆಕ್ಟ್ ಹಾಗೆ ಎಣ್ಣೆ ಇದಕ್ಕೇ ಹಾಕಿ ಈ ಥರ ಮಸಾಲೆ ರುಬ್ಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಇದು ಮುಗ್ದೋಯ್ತು ಪಲ್ಯ. ತುಂಬಾ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ಥರ ಹಾಕಿ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಅದೇ ಸ್ಲೋ ಫ್ಲೇಮಲ್ಲಿಯೇ ಮುಚ್ಚಿಟ್ಟು ಕುದಿಸ್ಕೊಳ್ಬೇಕು. ನೋಡಿ, ಇದು ಬಿಸಿ ಬಿಸಿ ರೊಟ್ಟಿ ಒಟ್ಟಿಗೆ ತಿನ್ನಲಿಕ್ಕೆ ತುಂಬಾ ಖುಷಿಯಾಗುತ್ತೆ, ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಹುಳಿ ಇರುತ್ತಲ್ವ ಇದು, ನಮಗೆ ಹುಳಿ ಬೇಡ ಅಂದರೆ ಒಂದೆರಡು ಸತಿ ತೊಳೆದು ಮತ್ತೆ ನೀರು ಹಾಕಿ ತೊಳೆದು ಮಾಡ್ಕೊಂಡ್ರೆ ಅದು ಹುಳಿ ಆಗೋದಿಲ್ಲ. ಸ್ವಲ್ಪ ಹುಳಿ ಹುಳಿಯಾಗಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಆದರೆ ಹಾಗೇ ಬಿಡ್ಬೋದು. Thank you for watching.